ಲೋಕೋದ್ಧಾರಕ್ಕಾಗಿ ರಾಷ್ಟ್ರಕ್ಕೆ ಒದಗುತ್ತಿರುವ ನಾನಾ ವಿವಿಧ ಸಂಕಷ್ಟಗಳನ್ನು ಪರಿಹರಿಸಲು ಇದೇ ಮೇ ಹದಿನೈದರಂದು Vishwa Samrakshana Maha Yagna ಶ್ರೀ ಕ್ಷೇತ್ರ ಕೆಂಗಲ್ ಅಯ್ಯನಗುಡಿಯಲ್ಲಿ ನೆರವೇರಲಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಆಚಾರ್ಯ ಪರಂಪರಾ ಸೇವಾಭಿವರ್ಧಿನಿ ಸಭಾ Vishwa Samrakshana Maha Yagna ಕಾರ್ಯಕಾರಿಣಿ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ಯಜ್ಞವು ಶ್ರೀಮಾನ್ ಪರಮಹಂಸತ್ಯಾದಿ ಶ್ರೀ ಶ್ರೀ ಯತಿರಾಜ್ ಜೀಯರ್ ಸ್ವಾಮಿಗಳ ನೇತೃತ್ವದಲ್ಲಿ ನೆರವೇರಲಿದೆ. ಭಾರತ ದೇಶವು ಹಲವು ಸಾಧು ಸಂತರ ತಪೋಭೂಮಿಯಾಗಿದೆ. ಮುಖ್ಯವಾಗಿ ಕರ್ನಾಟಕವು ಶ್ರೀ ಭಗವದ್ ರಾಮಾನುಜಾಚಾರ್ಯರ ಕರ್ಮಭೂಮಿಯಾಗಿದೆ. ಆದ್ದರಿಂದ ಈ ಮಹೋತ್ಸವದಲ್ಲಿ ಹಲವು ಮಠದ ಯತಿಗಳನ್ನು ಆಹ್ವಾನಿಸಿರುವುದಾಗಿ ತಿಳಿಸಿದರು. ಮೇ ಹದಿನೈದರಿಂದ ಹದಿನೆಂಟರವರೆಗೆ ಈ ಮಹಾಯಜ್ಞ ನಡೆಯಲಿದೆ. ಹನ್ನೆರಡು ಹೋಮಕುಂಡಗಳಲ್ಲಿ ಹನ್ನೆರಡು ಶ್ರೀ ವಿಷ್ಣು ದಿವ್ಯಮಂತ್ರಗಳಿಂದ ಹನ್ನೆರಡು ಲಕ್ಷ ಜಪವಾಗಿ ಹೋಮ ನಡೆಯಲಿದೆ. ಈ ಮಹಾಯಜ್ಞ ಕೆಂಗಲ್ ಅಯ್ಯನಗುಡಿಯಲ್ಲಿ ನಡೆಯುತ್ತಿರುವುದು ತುಂಬಾ ವಿಶೇಷ. ಜೀವಿಗಳಿಗೂ ಒಳಿತಾಗಲೆಂದು ಪ್ರತಿ ವರ್ಷವೂ ಈ ಸಮಿತಿಯು ಯಜ್ಞವನ್ನು ನಡೆಸುತ್ತಾ ಬಂದಿದೆ. ಈ ಮಹಾಯಜ್ಞದ ಪರಿಕಲ್ಪನೆ ಹೀಗಿದೆ. ಒಂದೊಂದು ಹೋಮಕುಂಡಕ್ಕೆ ಒಂದೊಂದು ಹೆಸರಿದೆ. ವಾಸುದೇವ ಕುಂಡ, ದ್ವಾದಶ ಮಂತ್ರ ಪಠಣೆ, ಸಂಕರ್ಷಣ ಕುಂಡ, ಅಷ್ಟಾಕ್ಷರಿ ಮಂತ್ರ ಪಠಣೆ, ವೃತ್ತಕುಂಡ, ಧ್ವಜ ಮಂತ್ರ ಪಠಣೆ, ತ್ರಿಕೋನ ಕುಂಡ, ಷಡಕ್ಷರಿ ಮಂತ್ರ ಪಠಣೆ, ಎರಡನೇ ವೇದಿಕೆಯಲ್ಲಿ ಲಕ್ಷ್ಮೀ ನರಸಿಂಹರ ಮೂಲ ಮಂತ್ರ ಜಪ ಪಠಣೆ ಇತ್ಯಾದಿ ಮಂತ್ರಗಳ ಪಠಣೆಯಾಗುತ್ತದೆ. ಇದಕ್ಕೆ ಕೆಂಗಲ್ ಸೇವಾ ಸಮಿತಿ ಮಂಡಳಿಯವರು ಸಹಕರಿಸುತ್ತಿದ್ದು, ಈ ಯಜ್ಞದಲ್ಲಿ ಪಾಲ್ಗೊಳ್ಳಲು ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಈ ಸುದ್ದಿಗೋಷ್ಠಿಯಲ್ಲಿ ವಿ ವಿ ಚಂದ್ರು, ಕೆಂಗಲ್ ಸೇವಾ ಸಮಿತಿ ಅಧ್ಯಕ್ಷರು, ಕಾರ್ತಿಕ್ ಭಟ್ ಪ್ರಧಾನ ಅರ್ಚಕರು, ಶರತ್, ಅನಿಲ್, ರವಿ ಮುಖ್ಯ ಅರ್ಚಕರು ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರ ಸಹಕಾರ ನಮಗಿದೆ ಎಂದು ತಿಳಿಸಿದರು. ನಾಲ್ಕು ದಿನ ನಡೆಯುವ ಕಾರ್ಯಕ್ರಮಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯೂ ಇದೆ. ಎಲ್ಲರೂ ಬಂದು ಮಹಾಯಜ್ಞಕ್ಕೆ ಪಾಲ್ಗೊಳ್ಳಲು ತಿಳಿಸಿದರು.
ಈ ಒಂದ ಕೆಂಗಲ್ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಮಹತ್ ಕಾರ್ಯ, ಹಿಂದೆಂದೂ ನಡೀದೇ ಇರುವಂತಹ ಮಹತ್ ಕಾರ್ಯ ನಡೀತಾ ಇದೆ. ಇದಕ್ಕೆಲ್ಲ ನಮ್ಮ ಸಹಕಾರ ಯಾವ ರೀತಿ ಸಹಕಾರ ಮಾಡಬೇಕು ಅಂತೇಳಿ ಅದನ್ನೆಲ್ಲ ಮಾಡ್ತೀವಿ ಅಂತೇಳಿ ಒಪ್ಕೊಂಡು ಎಲ್ಲ ಗಣ್ಯ ಮಹಾಶಯರು ಆಗಮಿಸ್ತಿದ್ದಾರೆ. ಅದೇ ರೀತಿ ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿಯ ಭಕ್ತ ಸಮೂಹ ಕೂಡ ಎಲ್ಲ ನಮ್ಮ ರಾಜ್ಯಾದ್ಯಂತ ಏನ್ ಭಕ್ತರಿದ್ದಾರೆ ಅವರೆಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಎಲ್ಲ ರೀತಿಯ ಪ್ರಚಾರವನ್ನು ಮಾಡಿ ಆಹ್ವಾನ ಪತ್ರಿಕೆಗಳನ್ನು ನೀಡಿ ಎಲ್ಲ ದಾನಿಗಳ ಮುಖಾಂತರವೇ ಈ ಕಾರ್ಯಕ್ರಮ ನಡೀತಾ ಇರೋದು. ಸರ್ಕಾರದಿಂದ ಯಾವುದೇ ನಮಗೆ ಒಂದು ರೂಪಾಯಿ ಸೌಲಭ್ಯ ಇಲ್ಲ. ಜಾಗವನ್ನು ನಾವು ತಗೊಂಡಿದ್ದೀವಿ, ಉಳಿದದ್ದೆಲ್ಲ ಈ ಕೆಂಗಲ್ ಆಂಜನೇಯ ಸ್ವಾಮಿಯ ಮಹಾಭಕ್ತರ ಅವರು ಕೊಡ್ತಾ ಇರುವಂತಹ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಯಶಸ್ವಿಯಾಗಿ ನಡೆಯಲು ನಮ್ಮ ಕಾರ್ತಿಕ್ ಭಟ್ರು, ನಮ್ಮ ಶರತ್ ಅವರು, ನಮ್ಮ ಅನಿಲ್, ನಮ್ಮ ರವಿ ಅಣ್ಣರ ಮುಖ್ಯ ಅರ್ಚಕರು ಮತ್ತು ನಮ್ಮ ಕಾರ್ತಿಕ್ ಭಟ್ರ ಅನೇಕ ಮಾಗಡಿಯ ಸ್ನೇಹಿತರು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದೇವಸ್ಥಾನದ ನಮ್ಮ ಆಡಳಿತ ಮಂಡಳಿಯವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ವಿಶೇಷವಾಗಿದ್ದು ತಾವೆಲ್ಲರೂ ಹೆಚ್ಚಿನ ಒತ್ತು ನೀಡಿ ಈ ಕಾರ್ಯಕ್ರಮಕ್ಕೆ ಪ್ರಚಾರ ಆಗುವಂಗೆ ಮಾಡಿ ಈ ದೇ ಕೆಂಗಲ್ ಆಂಜನೇಯ ಸ್ವಾಮಿ ಮತ್ತು ಈ ಮಹಾಯಜ್ಞಕ್ಕೆ ತಾವೆಲ್ಲ ಪಾತ್ರರಾಗಬೇಕಾಗಿ ತಮಗೆಲ್ಲ ವಂದನೆಗಳು.
ಆಮೇಲೆ ಈ ನಾಲ್ಕು ದಿವಸನೂ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಎಲ್ಲ ರೀತಿಯಾದಂಥ ನಾವೇನು ಇಲ್ಲಿಗೆ ಬತ್ ಆಗಮಿಸ್ತಾರೆ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಇದೆ. ಆ, ಯಾವುದೇ ತೊಂದರೆ ಇಲ್ಲದಂತೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ನಿರ್ವಿಘ್ನವಾಗಿ ಈ ಕಾರ್ಯಕ್ರಮ ನಡೀತದೆ ಎನ್ನುವಂಥ ಆ, ಆಂಜನೇಯನ ದಿವ್ಯಶಕ್ತಿ ನಮ್ಮ ಸ್ವಾಮಿಗಳು ಏನದು ಇದು ಯತಿರಾಜ್ ಸ್ವಾಮಿಗಳು ಅವರು ಮೊನ್ನೆ ಬಂದಿದ್ರು. ಅವರು ನಾನು ಏನಪ್ಪ ಈ ಕಲ್ಲಲ್ಲಿ ನಡ್ಕೊಂಬತ್ತಾರ ಅಂತ ಅನ್ಕೊಂಡೆ. ಅವರು ಬಂದು ಹೇಳಿದ್ರು, ನಮ್ಗೆ ಹೇಳ್ತಾ ಇದ್ರೆ ಮೈಯೆಲ್ಲ ರೋಮ. ಈ ಪುಣ್ಯ ಕ್ಷೇತ್ರದಲ್ಲಿ ಈ ಕಾರ್ಯ ನಡೀತಾ ಇದೆ, ಇದು ಎಲ್ಲೂ ನಡೆದಿಲ್ಲ, ನಿಮ್ಮ ಪುಣ್ಯ. ನಾವು ಈ ತಲೆಮಾರಲ್ಲಿ ಇಂಥ ಕಾರ್ಯಕ್ರಮ ನೋಡೋದಿಲ್ಲ, ಆ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ, ತಾವೆಲ್ಲರೂ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊಂಡು ಹೋದ್ರು. ಅವ್ರಿಗೆಲ್ಲ ನಾವು ನಾವೆಲ್ಲ ಇದ್ದೀವಿ ಸ್ವಾಮಿಗಳೇ ಅಂತ ಹೇಳಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಊಟದ ವ್ಯವಸ್ಥೆ ಇದೆ ನಮ್ಮ ಪತ್ರಿಕಾ ಮಿತ್ರರಿಗೆ, ತಾವೆಲ್ಲ ಪ್ರಸಾದ ಸ್ವೀಕಾರ ಮಾಡಿ ಹೋಗ್ಬೇಕು ಅಂತ ಪ್ರಾರ್ಥನೆ.
ತಾವೆಲ್ಲರೂ ಕೂಡ ಸೇರಿರುವಂಥದ್ದು ಒಂದು ಮಹಾ ಸುದಿನ. ಏನಕ್ಕೆ ಅಂದರೆ ಈ ಒಂದು ಕೆಂಗಲ್ ಅಯ್ಯನಗುಡಿ ಆಂಜನೇಯ ಕ್ಷೇತ್ರದಲ್ಲಿ ವಿಶ್ವ ಸಂರಕ್ಷಣಾ ಮಹಾಯಜ್ಞ ಅಂತ ಒಂದು ಮಹಾಯಜ್ಞ ನಡೀತಾ ಇದೆ. ದಿನಾಂಕ ಹದಿನೈದರಿಂದ ಹದಿನೆಂಟನೇ ತಾರೀಕುವರೆಗೂ ಈ ಒಂದು ಮಹಾಯಜ್ಞ ನಡೀತಾ ಇದೆ. ತಾವೆಲ್ಲರೂ ಎಷ್ಟೋ ಯಜ್ಞಗಳನ್ನ, ಯಾಗಗಳನ್ನ ಎಲ್ಲ ಕಡೆ ನೋಡಿರ್ಬೋದು, ಎಲ್ಲ ಕಡೆ ಭಾಗವಹಿಸಿ ಆಶೀರ್ವಾದ ತಗೊಂಡಿರ್ಬೋದು. ಆದರೆ ಈ ಒಂದು ಕೆಂಗಲ್ ಕ್ಷೇತ್ರದಲ್ಲಿ ನಡೀತಿರ್ತಕ್ಕಂತಹ ಯಜ್ಞ ಒಂದು ಸುಯಜ್ಞ. ಯಾಕೆಂದ್ರೆ ದ್ವಾದಶ ಕುಂಡದಲ್ಲಿ ಅಂದ್ರೆ ಹನ್ನೆರಡು ಹೋಮ ಕುಂಡಗಳಲ್ಲಿ ಹನ್ನೆರಡು ಶ್ರೀ ವಿಷ್ಣು ದಿವ್ಯ ಮಂತ್ರಗಳಿಂದ ಹನ್ನೆರಡು ಲಕ್ಷ ಜಪವಾಗಿ ಹೋಮ ಆಗ್ತಿರ್ತಕ್ಕಂಥದ್ದು. ಈ ಒಂದು ಯಜ್ಞ ಇಲ್ಲಿಗೆ ಬಂದು ಭಗವಂತನ ಈ ಒಂದು ಕ್ಷೇತ್ರದಲ್ಲಿ ನಡೆಯೋದಕ್ಕೂ ಒಂದು ವಿಶೇಷವಾಗಿರ್ತಕ್ಕಂತಹ ವಿಚಾರವಿದೆ. ಏನಂದ್ರೆ ನಮ್ಮ ಈ ಒಂದು ಕೆಂಗಲ್ ಕ್ಷೇತ್ರದಲ್ಲಿ ತಾವೇ ತಮಗೆಲ್ರಿಗೂ ಗೊತ್ತು, ಹೋದ ವರ್ಷ ಏಕೋತ್ತರ ಸಹಸ್ರ ಕಲಶಾಭಿಷೇಕ ಅಂತ ಬಹಳ ವಿಜೃಂಭಣೆಯಾಗಿ ನಡೆಯಿತು. ಆ ಒಂದು ಸಂದರ್ಭದಲ್ಲಿ ನಾವು ಪ್ರತಿಯೊಂದು ಯಜ್ಞಗಳನ್ನ ಮಾಡುವಾಗ ಪ್ರತಿಫಲಾಪೇಕ್ಷೆ ಇರುತ್ತೆ. ಅಂದ್ರೆ ಜಗತ್ತಿಗೆ ಯಾವ್ದಾದ್ರೂ ನಾವು ಮಾಡ್ಬೇಕು ಅಂದ್ರೆ ನಾವುಗಳು ಮಾಡ್ಬೋದಾಗಿರ್ತಕ್ಕಂಥದ್ದು ಯಜ್ಞ ಮಾಡ್ಬೋದು, ಜಪ ಮಾಡ್ಬೋದು, ಈ ಥರದ್ದನ್ನ ನಾವು ಮಾಡ್ಬೋದು. ಈ ಯಜ್ಞ ಇಲ್ಲಿಗೆ ನಿಲ್ಲಿಸ್ಕೊಳ್ಳೋದು ಬೇಡ, ಪ್ರತಿ ವರ್ಷ ನಾವು ಏನಾದ್ರೂ ಒಂದು ಪ್ರಪಂಚಕ್ಕೋಸ್ಕರವಾಗಿ ಮಾಡಬೇಕು, ಏನಾದ್ರೂ ಒಂದು ಅನ್ನೋದನ್ನ ಸಂಕಲ್ಪ ಮಾಡಿ ಆ ರೀತಿಯಾಗಿ ಒಂದು ಮಹಾಯಜ್ಞ ಮಾಡಬೇಕು ಅನ್ನುವಂಥ ಆಲೋಚನೆ ಬಂತು. ತದಾದಿಯಾಗಿ ಯಾವುದನ್ನೇ ಮಾಡಿದ್ರು ಶಾಸ್ತ್ರೋಕ್ತವಾಗಿ ಮಾಡಬೇಕು, ಶಾಸ್ತ್ರವಿಹಿತವಾಗಿ ಮಾಡಬೇಕು ಅಂತಕ್ಕಂತಹ ವಿಚಾರವನ್ನು ಮನಗೊಂಡು ಅದನ್ನ ಇದ್ರ ಬಗ್ಗೆ ನಾವು ಅಧ್ಯಯನವನ್ನ ಶುರು ಮಾಡಿ ಸುಮಾರು ಜನ ವಿದ್ವಾಂಸರುಗಳನ್ನ ಭೇಟಿಯಾಗಿ, ಯಾಕೆಂದ್ರೆ ನಾವೇನೇ ಮಾಡಿದ್ರು ಒಂದು ತೋರ್ಪಡಿಕೆಯಾಗಿರಬಾರದು. ಕೆಂಗಲ್ಲಿಗೆ ಬಂದು ಆಂಜನೇಯನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿ ಒಂದು ಐದು ಹತ್ತು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡಿ, ಅದಾದ ಮೇಲೆ ಈ ಒಂದು ಮಹತ್ ಕಾರ್ಯವನ್ನ ಪ್ರಾರಂಭ ಮಾಡಿ, ತುಂಬಾ ಒಳ್ಳೆ ಕಾರ್ಯ. ಆದರೆ ಇದರ ಪ್ರಾರಂಭ ಆಂಜನೇಯ ಕ್ಷೇತ್ರದಿಂದ, ಕೆಂಗಲ್ ಕ್ಷೇತ್ರದಿಂದಲೇ ನಡೀಬೇಕು ಅನ್ನೋದನ್ನ ಅವರ ಒಂದು ಆಜ್ಞೆ, ಭಗವಂತನ ಒಂದು ಇದರಿಂದ ಪ್ರೇರಣೆಯಿಂದ ಆಯಿತು. ಅದಾದ ಮೇಲೆ ನಾವು ಈ ಒಂದು ಕಾರ್ಯಕ್ರಮವನ್ನ ಇಲ್ಲೇ ಮಾಡೋಣ ಅಂತ ನಿರ್ಧಾರ ಮಾಡಿಕೊಂಡು ಆಚಾರ್ಯ ಪರಂಪರಾ ಸೇವಾಭಿವರ್ಧಿನಿ ಸಭಾ ಅಂತ ಈ ಒಂದು ಸಭೆಯ ವತಿಯಿಂದ ಪ್ರತಿ ವರ್ಷ ಏನಾದರೂ ಒಂದು ಯಜ್ಞಗಳನ್ನ, ಯಾಗಗಳನ್ನ ಮಾಡೋಣ ಅಂತ ಪ್ರಾರಂಭ ಮಾಡಿದ್ವಿ. ಏನಕ್ಕೆ ಈ ಯಜ್ಞನೇ ಇಲ್ಲಿ ಮಾಡಬೇಕು, ಏನಕ್ಕೆ ಯಜ್ಞಗಳು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಪ್ರಪಂಚದಲ್ಲಿ ಇರುವಂತಹ ಸಕಲ ಜೀವಿಗಳಿಗೂ ಒಂದು ಒಳ್ಳೇದಾಗಬೇಕು, ಈ ಒಂದು ಕರ್ನಾಟಕ ಪ್ರದೇಶಕ್ಕೆ ಒಳ್ಳೇದಾಗಬೇಕು, ಮಳೆ ಬೆಳೆ ಗಾಳಿ ಎಲ್ಲ ಚೆನ್ನಾಗಿರ್ಬೇಕು, ದೇಶಕ್ಕೆ ಒಳ್ಳೇದಾಗಬೇಕು, ಸುಭಿಕ್ಷವಾಗಬೇಕು ಅಂತ ನಮ್ಮ ಒಂದು ಪ್ರಯತ್ನ ಏನು ಅಂದರೆ, ನಾವು ಯಾಗ ಮಾಡ್ಬೋದು, ಯಜ್ಞ ಮಾಡ್ಬೋದು. ಅದಕ್ಕೋಸ್ಕರ ನಾವು ಇದನ್ನ ಮಾಡ್ತಾ ಇದ್ದೀವಿ. ಪ್ರಪಂಚ ಕಲ್ಯಾಣಕ್ಕೆ, ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಯಜ್ಞ ಪ್ರಾರಂಭವಾಯಿತು. ಅದ ನಂತರ ಇವತ್ತಿನ ಸನ್ನಿವೇಶಕ್ಕೆ ಅವತ್ತು ಆಂಜನೇಯನೇ ಏನೋ ಪ್ರೇರಣೆ ಮಾಡಿ ಇವತ್ತೇ ಡೇಟ್ ಇಡ್ಸ್ಕೊಂಡಿದ್ದಾನೆ ಅಂದ್ರೆ, ಈಗ ನಡೀತಿರ್ತಕ್ಕಂತಹ, ವಾಸ್ತವವಾಗಿ ನಡೀತಕ್ಕಂತಹ ಸನ್ನಿವೇಶ, ಭಾರತದಲ್ಲಿ ಯುದ್ಧ ನಡೀತಾ ಇದೆ. ನಮ್ಮ ದೇಶಕ್ಕೆ ಜಯ ಸಿಗಬೇಕು, ನಮ್ಮ ಸೈನಿಕರುಗಳು ಒಳ್ಳೇದಾಗಬೇಕು, ನಮ್ಮಲ್ಲಿರ್ತಕ್ಕಂತಹ ಭಾರತದ ಪ್ರಜೆಗಳಿಗೆ ಒಳ್ಳೇದಾಗಬೇಕು. ಎಲ್ಲರೂ ಒಂದೊಂದು ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಕೆಲವರು ಅನ್ನದಾನ ಮಾಡ್ತಾರೆ, ಕೆಲವರು ಆರೋಗ್ಯ ದೃಷ್ಟಿಯಿಂದ, ಕೆಲವರು ಆರೋಗ್ಯ ಇಲ್ಲದೆ ಇರೋಂಥವ್ರಿಗೆ ಒಂದು ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡ್ತಾರೆ. ಬಟ್ ನಾವು ದೇಶಕ್ಕೆ ಏನ್ ಮಾಡಿದೀವಿ, ನಮ್ಮಿಂದ ಏನು? ನಾವ್ ಯಾರ್ದೋ ಒಬ್ರು ಮನೆಗೆ ಮದುವೆಗೆ ಹೋದ್ರೆ, ಇದಕ್ಕೆ ಹೋದ್ರೆ, ನಿಮ್ಮ ಮನೇಲಿ ಮದುವೆ ಮಾಡಿಸ್ತೀವಿ, ನೀವು ಒಂದು ಸಂಭಾವನೆ ಕೊಡ್ತೀರಾ, ಅದು ನಮ್ಮ ಅದು ಯಾಚ ಯಾಚನೆ ಆಗೋಗುತ್ತೆ. ಪ್ರಪಂಚಕ್ಕೆ ನಾವೇನ್ ಮಾಡಿದೀವಿ ಅಂತ ಬಂದಾಗ ನಾವು ವಿಶ್ವ ಸಂರಕ್ಷಣಾ ಮಹಾಯಜ್ಞವನ್ನು ಮಾಡ್ತಾ ಇದೀವಿ. ಎಷ್ಟೋ ಜನಕ್ಕೆ ಒಂದು ಸಂಕಲ್ಪ ಇರುತ್ತೆ, ದೊಡ್ಡ ದೊಡ್ಡ ಯಾಗಗಳನ್ನ ಮಾಡಬೇಕು, ಅವ್ರುಗಳಿಗೆ ಆಗಲ್ಲ ಅಂತವ್ರೆಲ್ಲರನ್ನೂ ಕ್ರೋಢೀಕರಿಸಿ ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಸಂಕಲ್ಪದಲ್ಲಿ ಈ ಯಾಗವನ್ನು ಮಾಡ್ತೀವಿ. ಸುಮಾರು ಈ ಯಾಗದ ಒಂದು ಪರಿಕಲ್ಪನೆ ಹೇಗಿದೆ ಅಂದ್ರೆ, ಮೊದಲಿಗೆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅಂತ ಒಂದೊಂದು ಹೋಮಕುಂಡಗಳಿಗೂ ಒಂದೊಂದು ಹೆಸರಿದೆ. ಅದರಲ್ಲಿ ವಾಸುದೇವ ಕುಂಡಕ್ಕೆ ಚತುರಶ್ರ ಕುಂಡ, ಅಂದ್ರೆ ನಾಲ್ಕು ಕೋನಗಳಿರುತ್ತೆ, ಚತುಷ್ಕೋನ ಕುಂಡ ಇರುತ್ತೆ. ಅಲ್ಲಿ ನಮ್ಮ ಒಂದು ಆಚಾರ ವಿಚಾರದಲ್ಲಿ ಬರ್ತಕ್ಕಂತಹ ದ್ವಾದಶ ಮಂತ್ರ, ದ್ವಾದಶ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ಅಂತಕ್ಕಂಥದ್ದು ಬರುತ್ತೆ. ಅದು ಜಪವಾಗಿ ತದ್ ದಶಾಂಶ ಹೋಮ ಆಗುತ್ತೆ. ಅದಾದ ಮೇಲೆ ಸಂಕರ್ಷಣ ಕುಂಡ, ಚಾಪಕುಂಡ. ಚಾಪಕುಂಡ ಅಂದರೆ ಬಾಣಾಕಾರದಲ್ಲಿರುತ್ತೆ. ಅಲ್ಲಿಗೆ ಅಷ್ಟಾಕ್ಷರಿ ಮಂತ್ರದ ಜಪ ಮತ್ತು ಹೋಮ ಆಗುತ್ತೆ. ಅದಾದ ಮೇಲೆ ವೃತ್ತಕುಂಡ, ವೃತ್ತಕುಂಡದಲ್ಲಿ ದ್ವಯಮಂತ್ರ ಬರುತ್ತೆ. ಆ ಒಂದು ವೃತ್ತಕುಂಡವಾದ ಮೇಲೆ ಮತ್ತೆ ತ್ರಿಕೋನ ಕುಂಡ, ತ್ರಿಕೋನ ಕುಂಡದಲ್ಲಿ ಷಡಕ್ಷರಿ ಮಂತ್ರ ಬರುತ್ತೆ. ತದನಂತರ ಎರಡನೇ ವೇದಿಕೆಗೆ ಬಂದಾಗ ಲಕ್ಷ್ಮೀ ನರಸಿಂಹರ ಮೂಲ ಮಂತ್ರ ಮತ್ತೆ ಜಪ ಹೋಮ ಆಗುತ್ತೆ. ಅದಾದ ಮೇಲೆ ವಿಜಯವಲ್ಲಿ ನಾಯಕ ಸಮೇತವಾಗಿರ್ತಕ್ಕಂತಹ ಸುದರ್ಶನ ಸ್ವಾಮಿಯ ಮೂಲ ಮಂತ್ರ ಮತ್ತೆ ಹೋಮ ಆಗುತ್ತೆ. ಅದಾದ ಮೇಲೆ ದಕ್ಷಿಣ ಭಾಗದಲ್ಲಿ ಬರ್ತಕ್ಕಂತಹ ಹೋಮಕುಂಡ ಬಂದು ಭೂವರಾಹನಾಥ, ಭೂವರಾಹನಾಥ ಸ್ವಾಮಿಯ ಮೂಲ ಮಂತ್ರ ಜಪ ಆಗುತ್ತೆ. ಅದೇ ರೀತಿಯಾಗಿ ಪಶ್ಚಿಮದಲ್ಲಿ ಬರ್ತಕ್ಕಂತಹ ಆ, ಕುಂಡದಲ್ಲಿ ಸಂತಾನ ಗೋಪಾಲ ಕೃಷ್ಣ ಆಗುತ್ತೆ. ಮತ್ತೆ ರಾಮ ಮಂತ್ರ, ರಾಮ ಮಂದಿರ ಆಗಿರೋದ್ರಿಂದ ಆ ರಾಮನ ಬಂಟ ಆಂಜನೇಯನ ಒಂದು ಕ್ಷೇತ್ರದಲ್ಲೇ ನಡೀತಿರೋದ್ರಿಂದ ರಾಮ ಮೂಲ ಮಂತ್ರದಲ್ಲಾಗುತ್ತೆ. ಮತ್ತೆ ಕಾರ್ಯಸಿದ್ಧಿ ಆಂಜನೇಯನ ಒಂದು ಮೂಲ ಮಂತ್ರದಿಂದ ಹೋಮ ಹವನ ಆಗುತ್ತೆ.
ಅಲ್ಲೇ ಇರು, ದಾಸೋಹ ಭವನದಲ್ಲಿ
ಮತ್ತೆ ಲಕ್ಷ್ಮೀ ವರಾಹ ಸ್ವಾಮಿಯ ಮೂಲ ಮಂತ್ರ ಮತ್ತೆ ಮಹಾಲಕ್ಷ್ಮಿಯ ಮೂಲ ಮಂತ್ರ ಮತ್ತೆ ಇದಾಗುತ್ತೆ.
ನೋಡಿ ಹೋಗಲ್ಲಿ.
ಇದರ ಜೊತೆಗೆ ನಾವು ಇದನ್ನೆಲ್ಲ ಮಾಡಿದ ಮೇಲೆ ಸಂಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮ ನಮಗೆಲ್ರಿಗೂ ಗೊತ್ತು. ನಾಲ್ಕು ವೇದಗಳಿದೆ, ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ, ಸಾಮವೇದ. ಆದ್ರೆ ಒಂದೊಂದು ವೇದದಲ್ಲೂ ವಿವಿಧವಾಗಿರ್ತಕ್ಕಂತಹ ಶಾಖೆ ಇದೆ. ನಮ್ಮ ವೇದ ಅಪಾರವಾಗಿರ್ತಕ್ಕಂತಹ ವೇದಕ್ಕೆ ಇತಿಹಾಸವಿದೆ, ಅಪಾರ ಜ್ಞಾನ, ಅದು ಸಾಗರದ ಥರ. ನಾವು ಎಷ್ಟೇ ಹೋದ್ರೂ ಆ ವೇದದ ಇದನ್ನ ಮುಟ್ಲಿಕ್ಕಾಗಲ್ಲ. ಕಠಿಣವಾಗಿರ್ತಕ್ಕಂತಹ ಕಾರ್ಯ. ಹಿಂದೆ ಎಲ್ಲ ರಾಜಸೂಯ ಯಾಗ ಅಂತ ಮಹಾರಾಜರು ನಡೆಸ್ತಾ ಇದ್ರು. ಯಾವಾಗ್ಲಾದ್ರೂ ಪ್ರಪಂಚಕ್ಕೆ ಒಳ್ಳೇದಾಗಬೇಕು ಅನ್ನೋ ಅಭಿಲಾಷೆ ಇಟ್ಕೊಂಡು ನಡೆಸ್ತಾ ಇದ್ರು. ಆ ಒಂದು ಮಟ್ಟದಲ್ಲಿ ಪಾಂಚರಾತ್ರ ಆಗಮೋಕ್ತವಾಗಿ ಈ ಒಂದು ಮಹತ್ ಕಾರ್ಯ ನಡೀತಾ ಇದೆ. ಇದನ್ನ ಆಚಾರ್ಯ ಪರಂಪರಾ ಸೇವಾಭಿವೃದ್ಧಿ ಸಭಾ ಆ ಒಂದು ವತಿಯಿಂದ ನಡೆಸ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಮಂಡಳಿಯವರುಗಳೆಲ್ಲ ಸೇರಿಕೊಂಡು ನಡೆಸ್ತಾ ಇದ್ದಾರೆ. ಒಂದು ಸರ್ಕಾರದಿಂದ ಇದು ಈ ನಡೆಸೋದಕ್ಕೆ ಈ ಒಂದು ಜಾಗದಲ್ಲಿ ಸ್ಥಳಾವಕಾಶದ ಒಂದು ಆ ಒಂದು ಪರ್ಮಿಷನ್ ಅನ್ನು ತೆಗೆದುಕೊಂಡು ನಡೆಸ್ತಾ ಇದ್ದೀವಿ. ಈ ಸುತ್ತಮುತ್ತಲು ಕೆಂಗಲ್ ಗ್ರಾಮದವರು, ಕರ್ನಾಟಕದಾದ್ಯಂತ ಮಹಾಭಕ್ತರು ಎಲ್ಲರೂ, ಆಮೇಲೆ ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ಕ್ಷೇತ್ರದಿಂದ ಒಂದಷ್ಟು ಜನ ಭಕ್ತರು ಎಲ್ಲರೂ ಸೇರಿ ನಡೆಸ್ತಾ ಇರತಕ್ಕಂತಹ ಯಾಗ. ಆ ಒಂದು ಯಾಗದಲ್ಲಿ ಪ್ರತಿಯೊಬ್ಬರು ಬಂದು ಪಾಲ್ಗೊಳ್ಳಿ. ಇವೆಲ್ಲ ಬಂದು ಈ ಒಂದು ಮಂತ್ರೋಚ್ಚಾರವನ್ನ ಕರ್ಣ ಕರ್ಣದಲ್ಲಿ ಆನಂದ ಮಾಡಿಕೊಂಡ್ರೆ ಭಗವತ್ ಅನುಗ್ರಹ ಆಗುತ್ತೆ. ಪ್ರಪಂಚಕ್ಕೆ ಒಳ್ಳೇದಾಗ್ಲಿ, ಲೋಕಕ್ಕೆ ಒಳ್ಳೇದಾಗ್ಲಿ. ಈಗ ನಡೀತಿರ್ತಕ್ಕಂತಹ ಒಂದು ಯುದ್ಧದಲ್ಲಿ ನಿರತವಾಗಿರ್ತಕ್ಕಂತಹ ಸೈನಿಕರಿಗೂ ಒಂದು ಬಲ ಸಿಗ್ಲಿ, ನಮ್ಮ ರಾಷ್ಟ್ರಕ್ಕೆ ಜಯ ಸಿಗಲಿ, ಎಲ್ಲರೂ ಚೆನ್ನಾಗಿರ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.